ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಮಂತ್ರದ ಬಗ್ಗೆ ತಿಳಿಸ್ತೇನೆ. ಅದು ಯಾಕೆ ಅಂದರೆ ಮಾನಸಿಕ ಖಿನ್ನತೆ ತುಂಬ ಈಗ ಎಲ್ಲ ಅದೆಲ್ಲ ತುಂಬ ಹೆಚ್ಚಳವಾಗಿದೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಆ ಒಂದು ಮಾನಸಿಕ ಖಿನ್ನತೆ ಆಗಿರ್ಬೋದು, ಏನೇನೋ ಒಂಥರ ಆತಂಕಗಳು ಕಾಡ್ತಾ ಇರಬಹುದು. ಸುಖ ಸುಮ್ಮನೆ ಏನು ಅಂತಲ್ಲ, ಒಂಥರ ಭಯ, ಆತಂಕ ಏನೇನೋ ಆಗುತ್ತೆ ಅಲ್ವ. ಅದನ್ನು ಆದಷ್ಟು ದೂರ ಮಾಡಲು, ಆದಷ್ಟು ಅದರಿಂದ ಹೊರಬಲು ಬರಲು ಈ ಒಂದು ಮಂತ್ರವನ್ನು, ಸುಲಭ ಮಂತ್ರ ಅದನ್ನು ತಿಳಿಸ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ನೋಡ್ತಾ ಇದ್ರಿ ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್, ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನಾದರೂ ಸಮಸ್ಯೆ ಇದೆ, ಏನಾದರೂ ಅದಕ್ಕೆ ಪರಿಹಾರ ಅಥವಾ ಸಮಾಧಾನದ ಮಾತು ಏನಂದರೆ ಸ್ಪಷ್ಟವಾಗಿ ಡೀಟೇಲ್ ಆಗಿ ಸಮಸ್ಯೆಯನ್ನು ಬರೆದು ಕಳುಹಿಸಿ, ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಎರಡೂ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಸಮಸ್ಯೆನ ಬರೆದು ಸ್ಪಷ್ಟವಾಗಿ ಅರ್ಥ ಆಗೋಗೆ ಬರೆದು ಕಳುಹಿಸಿ. ಹಾಗೆ ರಾ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮ ಪರವಾಗಿ ಒಳ್ಳೆ ರೀತಿಯಲ್ಲಿ ಯಾರಿಗಾದರೂ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ತಿಳಿಸ್ಬೋದು. ಡೀಟೇಲ್ ಆಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆ ರಾಶಿ ನಕ್ಷತ್ರ ಗೊತ್ತಿ ಏನು ತಿಳ್ಕೋಬೇಕು, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿಲ್ಲದಿಲ್ಲ ಗೊತ್ತಿರೋದಿಲ್ಲ ಅಂತವರು ಕೂಡ ಕೇಳಬಹುದು. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತಿತ್ತು ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ವಾರಕ್ಕೊಮ್ಮೆ ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳು ಯಾರು, ಎಲ್ಲರೂ ನನ್ನ ವೀಕ್ಷಕ ಪ್ರೀತಿಯ ವೀಕ್ಷಕ ಬಂಧುಗಳೇ. ಆದರೆ ನನಗೆ ದಿನಾಲೂ ಮೆಸೇಜ್ ಕಮೆಂಟ್ ಎಲ್ಲ ಮಾಡುವಂಥದ್ದು, ನನ್ನ ಯಾರು ಒಂದು ಸೋಮವಾರದಿಂದ ಒಂದು ಸೋಮವಾರ ಅವರ ಹೆಸರನ್ನು ಹೇಳುವಂಥದ್ದು, ನನ್ನ ಕುಟುಂಬದವರೇ ಹಾಗೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಅದು ಯಾರು ಅಂತ ನೋಡೋದಾದರೆ ವಸಂತಾಚಾರ್ಯ, ಶಶಿಕಲಾ, ಅಕ್ಷತಾ ಶೆಟ್ಟಿ, ಬಿಂದು ಭಾರತಿ, ಶ್ರೀನಿವಾಸ್ ಮೂರ್ತಿ, Savitramma, Guruswamy, Dikshita M, Meghashree, Nagashree, Manjula S, Sumitra Shetty, M V Lakshmi, Vaishnavi, Gopal, Darshan ಇವರ ಮೇಲೆ ಮೇಲಿದೆ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು. ಜೊತೆಗೆ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ಇವರ ಮೇಲೆ ಸದಾ ಇರುತ್ತೆ, ಕಾಪಾಡ್ತಾರೆ ಅಂತ ಅಂದ್ಕೊಂಡು ಈ ಮಂತ್ರದ ಬಗ್ಗೆ ಹೇಳ್ತೇನೆ. ಅಂದರೆ ಮಾನಸಿಕ ಈಗಿನ ಒಂದು ದಿನಚರಿ ಅಂದರೆ ದಿನಚರಿನೂ ಆಗಿರುತ್ತೆ, ಒಂಥರ ಸಮಯನೂ ಹಾಗೇ ಇದೆ. ತುಂಬ ಯಾರಿಗೂ ನೆಮ್ಮದಿ ಅನ್ನೋದೇ ಇಲ್ಲವಾಗಿ ಹೋಗಿದೆ. ಏನಾದರೂ ಒಂದು ಸಮಸ್ಯೆಗಳು, ಏನಾದರೂ ಒಂದು ಆತಂಕ, ಏನೋ ಒಂದು ಮಾನಸಿಕ ಒಂದು ಚಿಂತೆ ಎಲ್ಲ ಏನು ಕಾಡ್ತಾನೆ ಇರುತ್ತೆ. ಯಾವ ಮದ್ದು ಮಾಡಿದರೂ ಕೆಲವುದಕ್ಕೆ ನಾಟೋದಿಲ್ಲ. ಅದಕ್ಕೆ ನಾನು ಹೇಳೋದು ಒಂದು ದೇವರ ಸ್ಮರಣೆ, ಮತ್ತೊಂದು ಮಂತ್ರ. ನಾವು ಕರೆಕ್ಟಾಗಿ ಭಯ, ಭಕ್ತಿ, ಶ್ರದ್ಧೆ, ನಂಬಿಕೆ, ಏಕಾಗ್ರತೆಯಿಂದ ಮಾಡಿದರೆ ಯಾವುದಕ್ಕೂ ಬಗ್ಗೋದು ಮಂತ್ರಕ್ಕೆ ಬಗ್ಗುತ್ತೆ ಅಂತ ನಾನು ಸರ್ತಿ ಸರ್ತಿ ಹೇಳ್ತೇನೆ. ಈ ಒಂದು ಮಂತ್ರವನ್ನು ನೂರೆಂಟು ಬಾರಿ ಪ್ರತೀ ದಿನ ನೀವು ಬ ಪಠಿಸ್ತಾ ಇರಿ. ಆ ಮಂತ್ರ ಯಾವುದಂದರೆ ವಿಷ್ಣು ಮಂತ್ರ. ಓಂ ಊರ್ಜಿತಾಯ ನಮಃ, ಓಂ ಊರ್ಜಿತಾಯ ನಮಃ. ತುಂಬ ಸುಲಭವಾಗಿದೆ. ಓಂ ಊರ್ಜಿತಾಯ ನಮಃ. ಇದನ್ನು ನೂರೆಂಟು ಬಾರಿ ದಿನಾಲು ಪಠಿಸ್ತಾ ಇರಿ. ನಿಮಗೆ ಯಾವ ಆವಾಗ ಪಠಿಸ್ಬೋದು, ಮನಸ್ಸಿನಲ್ಲಾದರೂ ಪಠಿಸ್ಬೋದು. ಖಂಡಿತವಾಗ್ಲೂ ಮಾನಸಿಕ ಖಿನ್ನತೆ ಮತ್ತು ಆತಂಕಕ್ಕೆ ಒಳ್ಳೆಯ ಒಂದು.